ಶ್ರೀ ಗಣೇಶ ಪುರಾಣ ಅಧ್ಯಾಯ 15. ಶ್ರೀ ಗಜಾನನನ ಬಾಲರೂಪ. ಭೃಗು ಹೇಳುತ್ತಾರೆ, ಬ್ರಹ್ಮದೇವನು ಆಕಾಶವಾಣಿಯನ್ನು ಕೇಳಿ ಚಿಂತೆಯಿಂದ ಸ್ವಸ್ಥ ಕುಳಿತಿರಲು ಒಂದು ಅದ್ಭುತ ಸ್ವಪ್ನ ಬಿದ್ದಿತು. ಸ್ವಪ್ನದಲ್ಲಿ ತಾನು ಭ್ರಮೆಯುಳ್ಳವನಾಗಿ ತಿರುಗುತ್ತಿರುವಾಗ ಒಂದು ದೊಡ್ಡ ಆಲದ ಗಿಡವು ಅವನ ದೃಷ್ಟಿಗೆ ಬಿದ್ದಿತು. ಎಲ್ಲ ಸೃಷ್ಟಿಯು ಜಲಮಯವಾದಾಗ ಇದೊಂದೇ ಒಂದು ಆಲದ ಗಿಡವು ಹೇಗೆ ಉಳಿದಿರುವುದು? ಅದು ಅವನಿಗೆ ಬಹಳ ಆಶ್ಚರ್ಯವನ್ನುಂಟು ಮಾಡಿತು. ಆಗ ಅವನು ಆ ಗಿಡವನ್ನು ನಿರೀಕ್ಷಿಸ ಹತ್ತಿದನು. ಆಗ ಆ ಆಲದ ಗಿಡದ ಎಲೆಯ ಮೇಲೆ ಒಂದು ಸುಂದರ ಬಾಲಕ ಮಲಗಿದ್ದನು. ಆ ಬಾಲಕನಿಗೆ 4 ಕೈಗಳಿದ್ದು ಅವನ ತಲೆಯ ಮೇಲೆ ರತ್ನ ಖಚಿತ ಕಿರೀಟವಿದ್ದಿತು ಹಾಗೂ ಅರ್ಧ ಚಂದ್ರನು ಕಂಗೊಳಿಸುತ್ತಿದ್ದನು. ಕೊರಳಲ್ಲಿ ಮುತ್ತಿನ ಸರವಿದ್ದಿತು. ಮನುಷ್ಯರ ಶರೀರದಂತೆ ಶರೀರವಿದ್ದು ಮುಖವು ಮಾತ್ರ ಆನೆಯದಂತಿದ್ದಿತು. ಮುಖದಿಂದ ಒಂದೇ ದಂತವು ಹೊರಬಂದಿತ್ತು. ಈ ರೀತಿ ಆ ಬಾಲಕ ಸ್ವರೂಪವಿದ್ದು ಅವನಿಗೆ ಒಂದು ಸೊಂಡೆ ಇದ್ದಿತು. ಆ ಸೊಂಡೆಯಿಂದ ಜಲವನ್ನು ತೆಗೆದುಕೊಂಡು ತನ್ನ ತಲೆಯ ಮೇಲೆ ಸಿಂಪಡಿಸುತ್ತಾ ಕುಳಿತಿದ್ದನು. ಆ ಬಾಲಕನನ್ನು ನೋಡಿ ಬ್ರಹ್ಮನಿಗೆ ಬಹಳ ನಗು ಬಂದಿತು. ಅವನು ನಗುತ್ತಿರುವುದನ್ನು ನೋಡಿ ಬಾಲಗಜಾನನನು ಆಲದ ಗಿಡದಿಂದ ಕೆಳಗೆ ಇಳಿದು ಬ್ರಹ್ಮದೇವನ ಹತ್ತಿರ ಬಂದನು. ಬ್ರಹ್ಮದೇವನಿಗೆ, ಬ್ರಹ್ಮದೇವ, ನೀನು ಸಣ್ಣವನಾಗಿ ಸಣ್ಣವನಿರುವೆ, ಆದರೆ ನಾನು ದೊಡ್ಡವನೆಂಬ ಗರ್ವವನ್ನು ತಾಳಿರುವೆ. ಆದ ಕಾರಣ ನಿನಗೆ ವಿಘ್ನಗಳು ತೊಂದರೆಯನ್ನು ಕೊಟ್ಟವು. ಈಗ ನಿನಗೆ ತಪಶ್ಚರ್ಯವನ್ನು ಹೇಗೆ ಮಾಡಬೇಕೆಂಬ ಚಿಂತೆ ಆವರಿಸಿದೆ. ಕಾರಣ ಕೇಳು. ನಾನು ನಿನಗೆ ಏಕಾಕ್ಷರಿ ಮಂತ್ರ ಹೇಳುವೆ. ನೀನು ಒಳ್ಳೆಯ ಆಚರಣೆಯಿಂದ ಈ ಮಂತ್ರದ 10 ಲಕ್ಷ ಜಪ ಮಾಡು. ಅಂದರೆ ನಾನು ನಿನಗೆ ಪ್ರತ್ಯಕ್ಷ ದರ್ಶನವನ್ನೀಯುವೆ ಮತ್ತು ಸಾಮರ್ಥ್ಯವನ್ನೀಯುವೆ. ಈ ರೀತಿ ಅವಚಿತ ಸ್ವಪ್ನವನ್ನು ಕಂಡು ಬ್ರಹ್ಮದೇವನು ಎಚ್ಚರ ಹೊಂದಿದನು. ತನಗೆ ಎಂದು ಶ್ರೀ ಗಣೇಶನ ಪ್ರತ್ಯಕ್ಷ ದರ್ಶನವಾಗುವುದೋ ಎಂದು ಚಿಂತಿಸತೊಡಗಿದನು. ಆಮೇಲೆ ಸ್ನಾನ ಮಾಡಿ ಮಂತ್ರವನ್ನು ಜಪಿಸಲು ಪ್ರಾರಂಭಿಸಿದನು. ಇಂದ್ರಿಯ ನಿಗ್ರಹ ಮಾಡಿ ಮತ್ತು ಉಪವಾಸದಿಂದ ಸಹಸ್ರ ವರ್ಷಗಳವರೆಗೆ ತಪಶ್ಚರ್ಯ ಮಾಡಿದನು. ಆಗ ಅವನ ಮುಖದಿಂದ ಭಯಂಕರ ಜ್ವಾಲೆಯು ಹೊರಬರಹತ್ತಿತು. ಇದರಿಂದ ಪಂಚಮಹಾಭೂತಗಳಿಗೆ ತೊಂದರೆಯಾಗ ಹತ್ತಿತು. ಈ ಪ್ರಕಾರವಾದ ಬ್ರಹ್ಮದೇವನ ಏಕನಿಷ್ಠವಾದ ತಪಸ್ಸಿಗೆ ಶ್ರೀ ಗಜಾನನನು ಮೆಚ್ಚಿ ಪ್ರಸನ್ನನಾಗಿ ಪ್ರತ್ಯಕ್ಷ ದರ್ಶನವನ್ನಿತ್ತನು. ಗಣಪತಿಯ ದಿವ್ಯ ಸ್ವರೂಪವನ್ನು ನೋಡಿ ಬ್ರಹ್ಮದೇವನಿಗೆ ಚಿಂತೆ ಉತ್ಪನ್ನವಾಯಿತು. ಆಗ ಶ್ರೀ ಗಜಾನನನು, ಬ್ರಹ್ಮದೇವ, ಹೆದರಬೇಡ. ಯಾರು ನಿನಗೆ ಸ್ವಪ್ನದಲ್ಲಿ ಮಂತ್ರೋಪದೇಶ ಮಾಡಿದರೋ ಅವನೇ ನಾನು. ನಾನೇ ಪ್ರತ್ಯಕ್ಷ ನಿನ್ನ ಮುಂದಿರುವೆ. ನನ್ನ ರೂಪವು ಈಗ ಸದ್ಯಕ್ಕೆ ಸೌಮ್ಯವಾಗಿರುವುದು. ಈಗ ನೀನು ಏನು ಬೇಕು ಬೇಡು, ನಾನು ಎಲ್ಲವನ್ನೂ ಕ್ಷಣಾರ್ಧದಲ್ಲಿ ದಯಪಾಲಿಸುವೆ ಎಂದು ಹೇಳಿದನು.
ಭೃಗು ಹೇಳುತ್ತಾರೆ, ಇದನ್ನು ಕೇಳಿ ಬ್ರಹ್ಮದೇವನಿಗೆ ಬಹಳ ಆನಂದವಾಯಿತು. ಆಗ ಅವನು ತನ್ನ 4 ತಲೆಗಳನ್ನು ಬಾಗಿಸಿ ನಮ್ರತನದಿಂದ ನಮಸ್ಕರಿಸಿದನು ಮತ್ತು ಅನನ್ಯ ರೀತಿಯಿಂದ ಸ್ತುತಿಸಹತ್ತಿದನು. ಯಾರ ವೇದಗಳು ಅಗೋಚರವಾಗಿರುವವೋ ಆ ಪರಮಾತ್ಮನು ಇವತ್ತು ನನಗೆ ಪ್ರತ್ಯಕ್ಷ ದರ್ಶನವನ್ನಿತ್ತಿರುವನು. ಅಂದ ಮೇಲೆ ನನ್ನ ಜನ್ಮವು ಧನ್ಯವೆಂದು ಭಾವಿಸುವೆ. ಹೇ ದೇವ, ನೀನು ನಿಜವಾಗಿ ಪ್ರಸನ್ನನಾಗಿದ್ದರೆ ನಿನ್ನ ದೃಢ ಭಕ್ತಿಯನ್ನು ನನಗೆ ದಯಪಾಲಿಸು. ಎಲ್ಲ ವಿಘ್ನಗಳ ನಿವಾರಣೆ ಮಾಡಿ ಸೃಷ್ಟಿ ಉತ್ಪನ್ನ ಮಾಡುವ ಸಾಮರ್ಥ್ಯವನ್ನು ನನಗೆ ಕೊಡು. ಅಲ್ಲದೆ ಯಾವಾಗ ನಿನ್ನ ಸ್ಮರಣೆ ಮಾಡುವೆನೋ ಆಗ ನೀನು ದರ್ಶನವನ್ನು ಕೊಡು ಎಂದು ಪ್ರಾರ್ಥಿಸಿದನು. ಆಗ ಗಣಪತಿಯು, ನನ್ನ ಪ್ರಸಾದದಿಂದ ನಿನ್ನ ಎಲ್ಲ ಇಚ್ಛೆಗಳೂ ಪೂರ್ಣ ಹೊಂದುವುವು ಮತ್ತು ಕೇವಲ ನನ್ನ ಸ್ಮರಣೆ ಮಾಡುವುದರಿಂದ ಎಲ್ಲ ವಿಘ್ನಗಳು ನಾಶ ಹೊಂದುವುವು. ನೀನು ಸಂಶಯವಿಲ್ಲದೆ ಅಂತಃಕರಣದಿಂದ ಸೃಷ್ಟಿ ನಿರ್ಮಾಣ ಮಾಡು ಎಂದು ವರವನ್ನಿತ್ತನು. ಅದರಿಂದ ಬ್ರಹ್ಮನಿಗೆ ಸೃಷ್ಟಿ ಉತ್ಪನ್ನ ಮಾಡಲು ಸಾಮರ್ಥ್ಯ ಬಂದಿತು. ಅವನು ಗಣಪತಿ ಪೂಜೆಯನ್ನು ಮಾಡಿದನು. ಆಗ ಸಿದ್ಧಿ ಮತ್ತು ಬುದ್ಧಿ ಎಂಬ ಇಬ್ಬರು ಕನ್ಯೆಯರು ಉತ್ಪನ್ನರಾದರು. ಬ್ರಹ್ಮದೇವನು ಗಣಪತಿಯನ್ನು ಷೋಡಶೋಪಚಾರದಿಂದ ಪೂಜಿಸಿ ಭಕ್ತರ ಕಲ್ಯಾಣ ಮಾಡುವ ವರ ಕೇಳಿದನು ಮತ್ತು ಆ ಇಬ್ಬರು ಕನ್ಯೆಯರನ್ನು ಗಣಪತಿಗೆ ಅರ್ಪಣೆ ಮಾಡಿದನು. ಗಣಪತಿಯು ಆ ಇಬ್ಬರು ಕನ್ಯೆಯರನ್ನು ಸ್ವೀಕರಿಸಿ ಅಂತರ್ಧಾನನಾದನು. ಅಧ್ಯಾಯ 16. ಬ್ರಹ್ಮದೇವನಿಂದ ಸೃಷ್ಟಿಯ ಉತ್ಪತ್ತಿ. ಭೃಗು ಋಷಿಗಳು ಹೇಳಿದ ಬ್ರಹ್ಮದೇವನ ಕಥೆಯನ್ನು ಕೇಳಿ ಸೋಮಕಾಂತನು ಬಹಳ ಆನಂದಪಟ್ಟನು. ಆನಂದದಿಂದ, ಹೇ ಋಷಿವರ್ಯರೇ, ವರವು ದೊರೆತ ಮೇಲೆ ಬ್ರಹ್ಮದೇವನು ಸೃಷ್ಟಿಯ ನಿರ್ಮಾಣ ಹೇಗೆ ಮಾಡಿದನು? ಇದನ್ನು ಹೇಳಬೇಕಾಗಿ ವಿನಂತಿ ಎಂದು ಪ್ರಾರ್ಥಿಸಿದನು. ಆಗ ಭೃಗು ಋಷಿಯು, ಬ್ರಹ್ಮನು ಮೊದಲು 7 ಮಾನಸಪುತ್ರರನ್ನು ನಿರ್ಮಿಸಿದನು. ಅವರಿಗೆ ಪ್ರಜೆಯ ಉತ್ಪನ್ನ ಮಾಡುವುದರ ಆಜ್ಞೆಯನ್ನಿತ್ತರು. ಆ ಮಾನಸಪುತ್ರರು ಮೊದಲು ತಪಶ್ಚರ್ಯ ಆಚರಿಸಿದರು. ಆ ತಪಶ್ಚರ್ಯದ ಯೋಗದಿಂದ ಅವರು ಮುಕ್ತರಾದರು. ಅದನ್ನು ನೋಡಿ ಬ್ರಹ್ಮದೇವನು ಮತ್ತೆ 7 ಮಾನಸಪುತ್ರರನ್ನು ಉತ್ಪನ್ನ ಮಾಡಿದನು. ಅವರಿಗೆ ಪ್ರಜೆಗಳ ಉತ್ಪನ್ನ ಮಾಡಲು ಆಜ್ಞೆ ವಿಧಿಸಿದನು. ಅವರು ತಪವನ್ನಾಚರಿಸಿದರು. ಅದರಿಂದ ಅವರು ಪ್ರಜಾ ಉತ್ಪನ್ನ ಮಾಡಲಿಲ್ಲ. ಆಗ ಬ್ರಹ್ಮದೇವನು ಸ್ವತಃ ಪ್ರಜಾ ಉತ್ಪನ್ನ ಮಾಡಲು ಪ್ರಾರಂಭಿಸಿದನು. ಬಾಹು, ಮೊಣಕಾಲು, ಕಾಲಿನಿಂದ ಕ್ಷತ್ರಿಯಾದಿ 3 ವರ್ಣಗಳ ಉತ್ಪನ್ನ ಮಾಡಿದನು. ಹೃದಯದಿಂದ ಚಂದ್ರ, ಕಣ್ಣಿನಿಂದ ಸೂರ್ಯ, ಕಿವಿಯಿಂದ ವಾಯು ಮತ್ತು ಪ್ರಾಣಗಳನ್ನು ಉತ್ಪನ್ನ ಮಾಡಿದನು. ನಾಭಿಯಿಂದ ಆಕಾಶ, ಮಸ್ತಕದಿಂದ ಸ್ವರ್ಗ, ಪಾದದಿಂದ ಪೃಥ್ವಿ, ಈ ರೀತಿಯಾಗಿ ಸೃಷ್ಟಿ ಉತ್ಪನ್ನ ಮಾಡಿದನು. ಆಮೇಲೆ ನದಿ, ಸಮುದ್ರ, ಪರ್ವತ, ತೃಣಕಾಷ್ಟ, ವೃಕ್ಷ ಮುಂತಾದವುಗಳನ್ನು ನಿರ್ಮಿಸಿದನು. ಹೀಗೆ ಕೆಲ ದಿನಗಳು ಗತಿಸಿದ ಮೇಲೆ ನಿದ್ರೆ ಮಾಡುತ್ತಿರುವ ಶ್ರೀ ವಿಷ್ಣುವಿನ ಕರ್ಣದಿಂದ ಇಬ್ಬರು ರಾಕ್ಷಸರು ಉತ್ಪನ್ನರಾದರು. ಅವರೇ ಮಧು ಮತ್ತು ಕೈಟಭ ಎಂಬ ಹೆಸರಿನಿಂದ ತ್ರಿಭುವನದಲ್ಲಿ ಪ್ರಸಿದ್ಧರಾದರು. ಆ ಮಹಾಭಯಂಕರ ರಾಕ್ಷಸರು ಅವತರಿಸಿದ ಮೇಲೆ ಬ್ರಹ್ಮದೇವನಿಗೆ ತೊಂದರೆ ಕೊಡಹತ್ತಿದರು. ಅವರು ವೇದ, ಋಷಿ, ದೇವ, ಸಾಧು, ಶಾಸ್ತ್ರ ಮುಂತಾದವುಗಳನ್ನು ನಿಂದಿಸಹತ್ತಿದರು. ಅವರ ತೊಂದರೆಯಿಂದ ಎಲ್ಲ ಸೃಷ್ಟಿಗೂ ಭಯವಾಯಿತು. ಪೃಥ್ವಿ, ಶೇಷ ನಡಗ ಹತ್ತಿದರು. ಆ ಇಬ್ಬರೂ ರಾಕ್ಷಸರು ಬ್ರಹ್ಮದೇವನನ್ನೇ ಕೊಲ್ಲಲು ನಡೆದರು. ಇದು ಬ್ರಹ್ಮದೇವನಿಗೆ ತಿಳಿದು ಅವನು ವಿಷ್ಣುವಿನ ಕಡೆಗೆ ಹೋದನು. ವಿಷ್ಣುವು ಆಗ ನಿದ್ರೆ ಮಾಡುತ್ತಿದ್ದನು. ಅದನ್ನು ನೋಡಿ ಬ್ರಹ್ಮನು ನಿದ್ರಾದೇವಿಯನ್ನು ಕುರಿತು ಸ್ತೋತ್ರ ಮಾಡಲು ಪ್ರಾರಂಭಿಸಿದನು. ಹೇ ದೇವಿ, ಪೂರ್ವದಲ್ಲಿ ಆ ರಾಕ್ಷಸರು ನನ್ನ ಕುರಿತು ತಪಶ್ಚರ್ಯೆ ಮಾಡಿ ವರ ಪಡೆದಿದ್ದರು. ಈಗ ಅವರು ನನ್ನನ್ನೇ ನಾಶ ಮಾಡಲು ಬರುತ್ತಿರುವರು. ಕಾರಣ ನೀನು ವಿಷ್ಣುವನ್ನು ಜಾಗೃತಗೊಳಿಸು. ಆ ಇಬ್ಬರು ದೈತ್ಯರಿಗೆ ನಿದ್ರಾ ಮಸುಕನ್ನು ಹಾಕು. ನಿನ್ನ ಸಾಮರ್ಥ್ಯವು ಅಗಾಧವಾದದ್ದಿರುವುದು. ಅವರು ಬಹಳ ಉನ್ಮತ್ತರಾಗಿರುವರು. ಅವರನ್ನು ನಾಶ ಮಾಡಬೇಕಾಗಿದೆ. ಕಾರಣ ನಿದ್ರೆಯಿಂದ ವಿಷ್ಣುವನ್ನು ಎಚ್ಚರಗೊಳಿಸು. ಈ ರೀತಿ ಸ್ತೋತ್ರ ಮಾಡಿದನೆಂದು ಹೇಳಿದರು. ಅಧ್ಯಾಯ 17. ವಿಷ್ಣುವಿನ ಗಂಧರ್ವ ರೂಪ. ಭೃಗು ಹೇಳಲು ಉಪಕ್ರಮಿಸಿದರು. ವಿಷ್ಣುವು ನಿದ್ರೆಯಿಂದ ಏಳುವ ಮೊದಲೇ ಆ ದೈತ್ಯರಿಬ್ಬರು ತ್ರೈಲೋಕ್ಯದಲ್ಲೆಲ್ಲ ಅನರ್ಥ ನಡೆಸಿದ್ದರು. ಇಂದ್ರ, ಚಂದ್ರ, ಕುಬೇರ ಮುಂತಾದ ದೇವರನ್ನು ಅವರವರ ಸ್ಥಾನಗಳಿಂದ ಓಡಿಸಿಬಿಟ್ಟಿದ್ದರು. ವಿಷ್ಣುವು ನಿದ್ರೆಯಿಂದ ಏಳುತ್ತಲೇ ಇವೆಲ್ಲ ಘಟನೆಗಳನ್ನು ಕೇಳಿ ಆ ರಾಕ್ಷಸ ಕೂಡ ಯುದ್ಧ ಆರಂಭಿಸಿದನು. ಎಲ್ಲ ದೇವರು ಅವನಿಗೆ ಸಹಾಯಕ್ಕೆ ಬಂದರು. ಯುದ್ಧ ಪ್ರಾರಂಭದಲ್ಲಿ ವಿಷ್ಣುವು ತನ್ನ ಶಂಖವನ್ನು ಊದಿದನು. ಆ ಶಂಖಧ್ವನಿಯು ಆಕಾಶ ಪಾತಾಳಗಳಲ್ಲಿ ಗುಯಿಂಗುಡಿಸಹತ್ತಿತು. ಧ್ವನಿಯನ್ನು ಕೇಳಿ ಮಧು ಕೈಟಭರು ತಮ್ಮ ತಮ್ಮಲ್ಲೇ, ನಾವು ಎಲ್ಲ ತ್ರಿಭುವನ ಗೆದ್ದೆವು, ಆದರೆ ಇಂಥ ಶಂಖಧ್ವನಿ ಎಲ್ಲಿಯೂ ಕೇಳಲಿಲ್ಲ. ಇಂಥ ಶಂಖಧ್ವನಿ ಮಾಡುವ ಮಹಾಪುರುಷನಾರು? ಅವನು ದೊಡ್ಡ ಪರಾಕ್ರಮಿ ಇರಬಹುದು. ಅಂಥವನ ಕೂಡ ಯುದ್ಧ ಮಾಡಲೇಬೇಕು. ಆ ಯುದ್ಧದಲ್ಲಿ ಮರಣ ಹೊಂದಿದರೂ ಅಡ್ಡಿಯಿಲ್ಲ ಎಂದು ಅನ್ನುತ್ತಾ ಯುದ್ಧಕ್ಕಾಗಿ ವಿಷ್ಣುವನ್ನು ಆಹ್ವಾನಿಸಿದರು. ಮತ್ತು ವಿಷ್ಣುವಿಗೆ, ಎಲೈ, ನಿನಗೆ ಸ್ವಲ್ಪವಾದರೂ ನಿನ್ನ ಪರಾಕ್ರಮದ ಬಗ್ಗೆ ಅಭಿಮಾನವಿದ್ದರೆ ಯುದ್ಧಕ್ಕೆ ಬಾ. ನೀನು ಎಷ್ಟು ಬಲಶಾಲಿಯಾಗಿದ್ದರೂ ನಮ್ಮ ಮುಂದೆ ನಿನ್ನ ಆಟ ನಡೆಯುವುದಿಲ್ಲ ಎಂದರು. ಆಗ ವಿಷ್ಣುವು, ಎಲೈ ದೈತ್ಯರೇ, ಯುದ್ಧಕ್ಕೆ ಸಿದ್ಧರಾಗಿರಿ. ಯಾರ ಮೈಯಲ್ಲಿ ಸಾಮರ್ಥ್ಯವಿರುವುದೋ ಅವರು ಮರಣಕ್ಕೆ ಅಂಜುವುದಿಲ್ಲ ಎಂದು ನುಡಿದನು. ಆಗ ರಾಕ್ಷಸರು, ಎಲೈ, ನಿನಗೆ ನಾಲ್ಕು ಕೈಗಳಿವೆ ಎಂದು ನಿನ್ನ ಶಕ್ತಿಯ ಬಗ್ಗೆ ಅಹಂಕಾರ, ಸೊಕ್ಕು, ಘಮಂಡಿ ಬಂದಿದೆ ಎಂದು ಕಾಣುವುದು. ನಿನ್ನ ಮೈಯಲ್ಲಿ ನಿಜವಾಗಿ ಸಾಮರ್ಥ್ಯವಿದ್ದರೆ, ಶಕ್ತಿ ಇದ್ದರೆ ನೀನು ನಮ್ಮ ಕೂಡ ಮಲ್ಲಯುದ್ಧಕ್ಕೆ ಬಾ ಎಂದರು. ಮತ್ತೆ ಭೃಗು ಹೇಳಹತ್ತಿದರು. ಈ ಮಾತನ್ನು ಕೇಳಿ ವಿಷ್ಣುವು ತನ್ನ ಕೈಯಲ್ಲಿರುವ ಎಲ್ಲ ಆಯುಧಗಳನ್ನು ಇಟ್ಟು ತನ್ನ ನಾಲ್ಕು ಬಾಹುಗಳಿಂದ ಇಬ್ಬರು ದೈತ್ಯರೊಂದಿಗೆ ಯುದ್ಧ ಪ್ರಾರಂಭಿಸಿದನು. ತಲೆಯಿಂದ ತಲೆಗೆ, ಮೊಣಕಾಲಿನಿಂದ ಮೊಣಕಾಲಿಗೆ, ಕೈಗಳಿಂದ ಕೈಗಳಿಗೆ, ಮೂಗಿನಿಂದ ಮೂಗಿಗೆ, ಭುಜಗಳಿಂದ ಭುಜಗಳಿಗೆ ತಿಕ್ಕುತ್ತಾ ಆ ಮೂವರು ಮಲ್ಲಯುದ್ಧ ನಡೆಸಿದರು. ಅವರು ಒಬ್ಬರಿಗೊಬ್ಬರು ಅನೇಕ ಡಾವ ಪೇಚುಗಳನ್ನು ಹಾಕಿದರು.
ಮತ್ತು ಅನೇಕ ಮುಷ್ಟಿ ಪ್ರಹಾರಗಳನ್ನು ಮಾಡಿದರು. ಈ ಪ್ರಕಾರ 1000 ವರ್ಷಗಳವರೆಗೆ ಅವರ ಯುದ್ಧ ನಡೆಯಿತು. ಆದರೂ ಒಬ್ಬರೂ ಸೋಲಲಿಲ್ಲ. ವಿಷ್ಣುವಿಗೆ ಅವರನ್ನು ಸೋಲಿಸಲು ಆಗದ್ದರಿಂದ ಅವನು ಗಾನಕುಶಲ ಗಂಧರ್ವ ರೂಪವನ್ನು ತಾಳಿ ಒಂದು ಸುಂದರ ವೀಣೆಯನ್ನು ತೆಗೆದುಕೊಂಡು ಮಧುರ ಸ್ವರದಿಂದ ಗಾಯನ ಆರಂಭಿಸಿದನು. ಅವನ ಗಾಯನವನ್ನು ಕೇಳಿ ಅರಣ್ಯದಲ್ಲಿಯ ಚಿಗರೆಗಳಿಗೆ ಗುಂಗಾಯಿತು. ನವಿಲುಗಳು ಕುಣಿಯ ಹತ್ತಿದವು. ದೇವ ಗಂಧರ್ವ ರಾಕ್ಷಸರಿಗೂ ಗುಂಗಾವರಿಸಿತು. ಅವರು ತಮ್ಮ ತಮ್ಮ ಉದ್ಯೋಗಗಳನ್ನು ಬಿಟ್ಟು ಗಾಯನದಲ್ಲಿ ಮಗ್ನರಾದರು. ಕೈಲಾಸ ಪರ್ವತದಲ್ಲಿ ವಾಸಿಸುವ ಶ್ರೀಶಂಕರನಿಗೆ ಈ ಗಾಯನವು ಕೇಳಿಸಹತ್ತಿತು. ಆಗ ಶಂಕರನು ತನ್ನ ನಿಕುಂಭ ಮತ್ತು ಪುಷ್ಪದಂತ ಎಂಬ ಇಬ್ಬರು ಗಣಗಳನ್ನು ಆ ಗಾಯನಕಾರನನ್ನು ಕರೆತರಲು ಕಳಿಸಿದನು. ವಿಷ್ಣುವು ಆನಂದದಿಂದ ಅವರ ಸಂಗಡ ಕೈಲಾಸ ಪರ್ವತಕ್ಕೆ ಹೋದನು. ಅಲ್ಲಿ ಮಸ್ತಕದಲ್ಲಿ ಅರ್ಧ ಚಂದ್ರನನ್ನು, ಅರ್ಧಾಂಗಿ ಪಾರ್ವತಿ, ಮೈಮೇಲೆ ಗಜ ಚರ್ಮ ಮತ್ತು ಕೊರಳಲ್ಲಿ ರುಂಡಗಳ ಮಾಲೆಯನ್ನು ಧರಿಸಿರುವ ಶ್ರೀಶಂಕರನ ದರ್ಶನ ತೆಗೆದುಕೊಂಡನು ಮತ್ತು ಭಕ್ತಿಯಿಂದ ಅಂತಃಕರಣದಿಂದ ನಮಸ್ಕರಿಸಿ ಬಹಳ ಆನಂದಪಟ್ಟನು. ಅವನನ್ನು ಕರೆತಂದು ತನ್ನ ಆಸನದಲ್ಲಿ ಕೂರಿಸಿದನು. ಆಗ ವಿಷ್ಣುವು ಧರ್ಮ, ಅರ್ಥ, ಕಾಮ ಮತ್ತು ಮೋಕ್ಷಗಳ ಲಾಭವನ್ನು ದಯಪಾಲಿಸುವ ನಿನ್ನ ದರ್ಶನವಾಯಿತು. ಆದ ಕಾರಣ ನಾನು ಬಹಳ ಧನ್ಯನಾದೆನು. ಈ ರೀತಿ ಹೇಳಿ ವಿಷ್ಣು ವೀಣೆಯಿಂದ ಸರ್ವಯುಕ್ತವಾಗಿ ಮಂಜುಳದಿಂದ ಸಶಾಸ್ತ್ರವಾಗಿ ಗಾಯನ ಮಾಡಿದನು. ಆ ಗಾಯನದಿಂದ ಸ್ಕಂದ, ಗಜಾನನ, ಪಾರ್ವತಿ, ದೇವ, ಋಷಿ ಇವರಿಗೆ ಆನಂದವಾಯಿತು. ಶಂಕರನಿಗಂತೂ ಅತಿ ಆನಂದವಾಗಿ ವಿಷ್ಣುವನ್ನು ಆಲಂಗಿಸಿದನು. ಹಾಗೂ ವಿಷ್ಣುವಿಗೆ, ನಾನು ನಿನಗೆ ಪ್ರಸನ್ನನಾಗಿರುವೆ, ನೀನು ಇಚ್ಛಿತ ವರವನ್ನು ಕೇಳು ಎಂದನು. ಆ ಸಮಯದಲ್ಲಿ ವಿಷ್ಣುವು ಮಧು ಕೈಟಭರ ಎಲ್ಲ ವೃತ್ತಾಂತವನ್ನು ಅರುಹಿದನು. ಅವರ ನಾಶಕ್ಕಾಗಿ ಏನು ಮಾಡಬೇಕೆಂಬ ಉಪಾಯ ಸೂಚಿಸಬೇಕಾಗಿ ಬೇಡಿಕೊಂಡನು. ಯುದ್ಧದಲ್ಲಿ ಶ್ರೀ ಗಜಾನನನನ್ನು ಪೂಜಿಸಲಿಲ್ಲ, ಆದ ಕಾರಣ ನಿನಗೆ ಜಯ ದೊರೆಯಲಿಲ್ಲ. ನೀನು ಈಗ ಶ್ರೀ ಗಜಾನನನ ಪೂಜೆಯನ್ನು ಮಾಡಿ ಯುದ್ಧಕ್ಕೆ ಹೋಗು ಎಂದು ಅನ್ನಲು ವಿಷ್ಣುವು, ಹೇ ಈಶ್ವರ, ಶ್ರೀ ಗಣಪತಿಯ ಉಪಾಸನ ಹೇಗೆ ಮಾಡಬೇಕು, ಇದನ್ನು ನನಗೆ ತಿಳಿಸು ಎಂದು ವಿಚಾರಿಸಿದನು. ಆಗ ಶಂಕರರು ವಿಷ್ಣುವನ್ನು ಕುರಿತು, ಹೇ ವಿಷ್ಣುವೇ, ಶ್ರೀ ಗಜಾನನನನ್ನು ಪ್ರಸನ್ನ ಮಾಡಿಕೊಳ್ಳಲು 7 ಕೋಟಿ ಮಂತ್ರಗಳಿವೆ. ಅವುಗಳಲ್ಲಿ ಷಡಕ್ಷರ ಮತ್ತು ಏಕಾಕ್ಷರ ಮಂತ್ರಗಳು ಅತ್ಯಂತ ಶ್ರೇಷ್ಠವಿರುವವು. ಓಂ ಗಂ ಗಣಪತಿಯೇ ನಮಃ, ಇದು ಏಕಾಕ್ಷರ ಮಂತ್ರ. ವಕ್ರತುಂಡಾಯ ಹುಂ, ಇದು ಷಡಾಕ್ಷರ ಮಂತ್ರ. ಅದರಲ್ಲಿ ನಾನು ನಿನಗೆ ಷಡಾಕ್ಷರ ಮಂತ್ರವನ್ನು ನಿನಗೆ ಉಪದೇಶಿಸುವೆ ಎಂದು ಹೇಳಿ ವಿಷ್ಣುವಿಗೆ ಷಡಾಕ್ಷರ ಮಂತ್ರ ಉಪದೇಶಿಸಿದನು. ವಿಷ್ಣುವು ಅನುಷ್ಠಾನ ಮಾಡುವುದರ ಸಲುವಾಗಿ ಕೈಲಾಸದಿಂದ ತೆರಳಿದನು.